Hi hello ನಮಸ್ಕಾರ ಸ್ನೇಹಿತರೆ, ಹೇಗಿದ್ರೆ ಎಲ್ಲರೂ? ತುಂಬ ದಿನಗಳ ನಂತರ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ, ಯೂಟ್ಯೂಬಲ್ಲಿ ಹಾಕ್ತಾಯಿದ್ದೀನಿ. ಇವತ್ತು ನಾನು ಬೆಂಗಳೂರಿನ ಒಂದು ಆಗ್ರಾ ಬ್ರಿಡ್ಜಿನ ಮೇಲಿದ್ದೀನಿ. ಬೆಂಗಳೂರಿನ ಆಗ್ರಾ ಬ್ರಿಡ್ಜ್ ನೋಡಿ ನೋಡಿ ಎಷ್ಟೊಂದು ವೆಹಿಕಲ್ಗಳು ಓಡಾಡ್ತಿದ್ದಾವೆ. ಇಲ್ಲಿ ವಿಡಿಯೋ ಮಾಡೋಕ್ಕೆ ಕಾರಣ ಏನಪ್ಪ ಅಂದರೆ ನಿಮಗೆ ತೋರ್ಸ್ಕೊಂತಾನೆ ಅದನ್ನು ಮಾತಾಡ್ತೀನಿ ನಾನು. ನೋಡಿ, ಇದು ಆಗ್ರಾ ಬ್ರಿಡ್ಜು. ಹಾಗೆ ಮೆಟ್ರೋದು ಹೊಸ ಲೈನು ನೋಡಿ ಅಲ್ಲಿ ಹೋಗಿದೆ, ಇನ್ನೂ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಗಾಡಿಗಳು ಹೆಂಗೆ ಹೋಗ್ತಿದೆ ನೋಡಿ. ಇದು ಬೆಂಗಳೂರಿನಲ್ಲಿರ್ತಕ್ಕಂತಹ ಆಗ್ರಾ ಬ್ರಿಡ್ಜು. ಅಲ್ಲಿಂದ ನಾನು ಹಿಂಗೆ ಪ್ಯಾನ್ ಮಾಡಿ ಹಿಂಗೆ ನೋಡಿದರೆ ನೋಡಿ ಯಾವ ಥರ ಇದೆ ದೇವಸ್ಥಾನ. <laughs> ಇದು ಪುರಿ ಜಗನ್ನಾಥನ ದೇವಸ್ಥಾನ ನಮ್ಮ ಬೆಂಗಳೂರಿನಲ್ಲಿದೆ. ನಮ್ಮ ಬೆಂಗಳೂರಿನ ಆಗ್ರಾ ಅನ್ನೋ ಊರಿನಲ್ಲಿದೆ. ನಾನು ಆಗ್ರಾ ಬ್ರಿಡ್ಜಿಂದ ಇದು ಶೂಟ್ ಮಾಡ್ತಿದ್ದೀನಿ. ಪುರಿ ಜಗನ್ನಾಥ ದೇವಸ್ಥಾನ ಹೇಗಿದೆಯೋ ಹಾಗೆ ಆ್ಯಸ್ it is ಇದನ್ನ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ನಾವು ಅಲ್ಲಿ ಕೆಳಗಡೆ ಹೋಗಿ ಈ ದೇವಸ್ಥಾನನ ಹೇಗೆಲ್ಲ ಇದೆ, ಏನೆಲ್ಲ ಇದೆ ಅಂತ ಈ ಒಂದು ವಿಡಿಯೋದಲ್ಲಿ ನೋಡ್ಕೊಂತ ಹೋಗೋಣ ಬನ್ನಿ. ಜೈ ಜಗನ್ನಾಥ್. ಮತ್ತೆ ಆ ಕಡೆ ನೋಡ್ಬೋದು ದೊಡ್ಡ ಆಂಜನೇಯನ ಒಂದು ಮೂರ್ತಿ ಇದೆ, ಅಲ್ಲಿನೂ ಅದನ್ನು ಕೂಡ ತೋರಿಸ್ತೀನಿ, ಬನ್ನಿ ಹೋಗೋಣ. ಜೈ ಆಂಜನೇಯ.
ಪುರಿ ಜಗನ್ನಾಥ ದೇವಾಲಯ ವಿಸ್ಮಯ ಹಾಗೂ ಅದ್ಭುತಗಳಿಗೆ ಹೆಸರಾಗಿರುವ ಭಾರತದ ಒಡಿಸ್ಸಾ ರಾಜ್ಯದಲ್ಲಿರುವ ಈ ಪುರಿ ಜಗನ್ನಾಥ ದೇವಾಲಯವು ಹಿಂದೂಗಳ ಪವಿತ್ರ ಸ್ಥಳಗಳಲ್ಲಿ ಒಂದಾಗಿದೆ. ಈ ದೇವಾಲಯವು ವಿಷ್ಣುವಿನ ರೂಪವಾದ ಜಗನ್ನಾಥ ಸ್ವಾಮಿಗೆ ಸಮರ್ಪಿತವಾಗಿದ್ದು ಭಾರತದ ಪ್ರಮುಖ ಚಾರ್ಧಾಮ್ಗಳಲ್ಲಿ ಒಂದಾಗಿದೆ. ಈ ದೇವಾಲಯವು ಪ್ರತಿ ವರ್ಷ ನಡೆಯುವ ಪ್ರಸಿದ್ಧ ರಥಯಾತ್ರೆ ಉತ್ಸವಕ್ಕೆ ಹೆಸರಾಗಿದೆ. ಪುರಿ ಜಗನ್ನಾಥ ದೇವಾಲಯದ ಪ್ರಸಾದವನ್ನು ಮಹಾಪ್ರಸಾದ ಎಂದು ಕರೆಯಲಾಗುತ್ತದೆ. ಇದು ಜಗತ್ತಿನ ಅತಿ ದೊಡ್ಡ ಅಡುಗೆ ಮನೆಯಲ್ಲಿ ಮಣ್ಣಿನ ಪಾತ್ರೆಗಳಲ್ಲಿ ಮರದ ಒಲೆಯ ಮೇಲೆ ಪ್ರತಿದಿನ ಐವತ್ತಾರು ರೀತಿಯಲ್ಲಿ ತಯಾರಿಸಲ್ಪಡುತ್ತದೆ.
ನೋಡಿ, ನಾವು ಜಗನ್ನಾಥನ ದೇವಸ್ಥಾನದ ಹತ್ರ ಬಂದ್ವಿ. ಪುರಿ ಜಗನ್ನಾಥನ ದೇವಸ್ಥಾನ ನೋಡಿ ಇಲ್ಲಿ ಕಾಣ್ತಿದೆಯಲ್ಲ ನನ್ನ ಹಿಂದೆ, ಅದೇ. ಇವಾಗ ಅಲ್ಲಿಗೆ ಹೋಗೋಣ. ಅದಕ್ಕಿಂತ ಮುಂಚೆ ನಾನು ಇಲ್ಲೊಂದು ಸ್ಥಳನ ತೋರಿಸ್ತೀನಿ, ಒಬ್ಬ ವ್ಯಕ್ತಿನ ತೋರಿಸ್ತೀನಿ, ಒಬ್ಬ ಮಹಾನ್ ವ್ಯಕ್ತಿನ. ನೋಡಿ, ಆ ಮಹಾನ್ ವ್ಯಕ್ತಿ ಯಾರಂತಂದ್ರೆ ಶ್ರೀ ಅಭಯಾಂಜನೇಯ ಸ್ವಾಮಿ ಪ್ರಸನ್ನ ಅಂತ ಇದೆ. ನಮ್ಮ ಬಜರಂಗ ಬಲಿ ಆಂಜನೇಯ.
ನೋಡಿ ಎಷ್ಟು ಎತ್ತರಕ್ಕಿದೆ, ಗಗನಚುಂಬಿ ರೀ. ನೋಡಿ ಇಲ್ಲಿ ಆಗ್ರಾದಲ್ಲಿದೆ. ಯಾರೆಲ್ಲ ನೋಡಿಲ್ವಾ ಇಲ್ಲಿಗೊಂದು ಬಂದು ಭೇಟಿ ಮಾಡಿ. ಇಲ್ಲಂತೂ ಶನಿವಾರ ಅಂತೂ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಈ ಒಂದು ದೊಡ್ಡ ಮೂರ್ತಿ ನಿಮಗೆ ಆಗ್ರಾದ ಫ್ಲೈಓವರ್ ಮೇಲೆ ಬಂದರೆ ತುಂಬ ಸೂಪರಾಗಿ ಕಾಣುತ್ತೆ ಎತ್ತರವಾಗಿ. ಹಾಗೆ ಅದರ ಪಕ್ಕದಲ್ಲೇ ಇರುವಂಥದ್ದೇ ಈ ಪುರಿ ಜಗನ್ನಾಥನ ದೇವಸ್ಥಾನ. ಅಲ್ಲಿಗೆ ಹೋಗೋಣ ಬನ್ನಿ. ಈಗ ನೋಡಿ ಶ್ರೀ ಜಗನ್ನಾಥ ದೇವಸ್ಥಾನ ದೇವಾಲಯ, ಆಗ್ರಾ ಗ್ರಾಮ, ಬೆಂಗಳೂರು. ನೋಡಿ ನಾನು ಜಗನ್ನಾಥನ ದೇವಸ್ಥಾನದ ಒಳಗಡೆ ಬಂದೆ ನಾನು ಇವಾಗ. ನನಗೆ ಅನ್ಸಿದಂಗೆ ಇವಾಗ ಕ್ಲೋಸ್ ಇರುತ್ತೆ. ಇದು ಮಧ್ಯಾಹ್ನ ಎರಡು ಗಂಟೆ ಆಗಿದೆ ಆಗಲೇ. ನೋಡಿ ಪುರಿ ಜಗನ್ನಾಥನ ಫೋಟೋ ಹಾಕಿದ್ದಾರೆ ಮುಂದೆನೆ, ಆ ಥರನೇ ಇದೆ ಅನಿಸುತ್ತೆ. ಇದೇ ನೋಡಿ ಆ ದೇವಸ್ಥಾನ ಲಾಕ್ ಮಾಡಿದ್ದಾರೆ ನೋಡಿ, ಎಷ್ಟು ದೊಡ್ಡ ದ್ವಾರ ಬಾಗಿಲಿದೆ, ಇದು ಲಾಕ್ ಮಾಡಿದ್ದಾರೆ. ನಾವು ಸುತ್ತುವರಿಯನ್ನು ನೋಡೋಣ. ನೋಡಿ ಯಾವ ಥರ ಕಟ್ಟಿದ್ದಾರೆ ಯಪ್ಪ, ಕಲ್ಲಿದು. ಈ ಕಲ್ಲಲ್ಲಿ ಮಾಡಿರೋದು ಇದು, ಯಾವ ಕಲ್ಲಲ್ಲಿ ಮಾಡಿದೆ ಅಂತ ಗೊತ್ತಿಲ್ಲ, ಯಾರಿಗಾರ ಗೊತ್ತಿದ್ರೆ ಹೇಳಿ. ಅವು ಶಿಲ್ಪಕಲೆಗಳು ನೋಡಿ, ನೋಡಿದ್ರ ಕಲ್ಲಲ್ಲಿ ಮಾಡಿದಾರೆ ಗುರು. ಯಪ್ಪ ಎಷ್ಟೊಂದು ಸೂಪರ್ ಆಗಿದೆ ಗೊತ್ತಾ ಇದು ದೇವಸ್ಥಾನ. ದೂರದಿಂದ ನೋಡೋಕ್ಕೂ ತುಂಬ ಚೆನ್ನಾಗಿದೆ, ಹತ್ರದಿಂದ ನೋಡೋಕ್ಕೂ ಕೂಡ ತುಂಬ ಚೆನ್ನಾಗಿದೆ. ವಾವ್ ನೋಡಿ ಎಲ್ಲ ಅದು ಯಾವ ಕಲ್ಲು ಅಂತನೂ ಗೊತ್ತಿಲ್ಲ, ಒಟ್ಟು ಯಾರಿಗಾರ ಗೊತ್ತಿದ್ರೆ ಹೇಳಿ ಯಾವ ಕಲ್ಲಲ್ಲಿ ಕಟ್ಟಿದಾರಂತ. ಇಲ್ಲೊಂದಿದೆ ಭೀಮಲಾ ದೇವಸ್ಥಾನ ಅಂತ ಇದೆ ನೋಡಿ, ಇಲ್ಲೊಂದು ಚಿಕ್ಕ ದೇವಸ್ಥಾನ ಇದೆ, ಭೀಮಲಾ ದೇವಸ್ಥಾನ ನೋಡಿ. ಇಲ್ಲಿ ಕುತ್ಕೊಂಡು ರೆಸ್ಟ್ ತಗೊಳಕ್ಕೆ. ಇಲ್ಲಿ ನಮ್ಮ ವರಹ ದೇವ ದೇವರು ಇದೆ ಇಲ್ಲಿ. ಇಲ್ಲಿ ಎಲ್ಲ ಥರದ ಶಿಲ್ಪಕಲೆಗಳಿದೆ ನೋಡಿ. ಸಿಂಹ ಇದೇ ಗರ್ಭಗುಡಿ, ಜಗನ್ನಾಥನ ಗರ್ಭಗುಡಿ. ನಮ್ಮ ಬೆಂಗಳೂರಿನಲ್ಲಿರುವಂತಹ ಜಗನ್ನಾಥನ ದೇವಸ್ಥಾನದಲ್ಲಿ ನಾನಿದ್ದೀನಿ ಇವತ್ತು. ನೋಡಿ ಸಿಂಹ ಹಿಂದೆ ನರಸಿಂಹ. ಇಲ್ಲಿ ಒಂದು ದೇವಸ್ಥಾನ ಇದೆ. ಇಲ್ಲಿ ನೋಡಿ ಇದು ಯಾವ ಥರ ಇದೆ, ವಿಷ್ಣು ಅವತಾರನ ನೋಡಿ. ಪ್ರಪಂಚನ ಕಾಲಲ್ಲಿ ಇಟ್ಕೊಂಡಿರೋದು ಅನ್ಸುತ್ತೆ ನನಗೆ ಅನ್ಸಿದಂಗೆ. ಅದು ವಿಷ್ಣು ದೇವರು ನೋಡಿ ಎಷ್ಟು ಎತ್ತರವಾಗಿದೆ.
ಜಗನ್ನಾಥನ ಗರ್ಭಗುಡಿ ಇದೆ. ಇದ್ರ ಮೇಲೆ ಬಾವುಟನೂ ಕೂಡ ಹಾರ್ತಾ ಇದೆ. ಆ ಜಗನ್ನಾಥನಿಗೆ ದಿನ ಇದನ್ನ ಕಟ್ತಾರಲ್ವ, ಏನದು ಬಾವುಟಗಳನ್ನ ಕಟ್ತಾರಲ್ವ, ಆ ಥರನೇ ಇಲ್ಲೂ ಕಟ್ಟಿದ್ದಾರೆ ನೋಡಿ. ಇಲ್ಲೊಂದು ದೇವಸ್ಥಾನ ಇದೆ, ಯಾವ್ದಂತನೂ ಗೊತ್ತಿಲ್ಲ ಇದು. ಓಕೆ, ತುಂಬ ಸೂಪರ್ ಆಗಿದೆ ಕಣ್ರಿ, ನೋಡೋಕ್ಕೆ ಒಂಥರ ಅದ್ಭುತವಾಗಿದೆ ಈ ದೇವಸ್ಥಾನ. ನಾನು ತುಂಬ ಸರಿ ನೋಡ್ತಿದ್ದೆ ಇಲ್ಲಿ ಬಂದು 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 ಬಂದು, ಇವತ್ತು ಸ್ವಲ್ಪ ಬಿಡುವಿರೋದ್ರಿಂದ ಬಂದು ನೋಡೋಣ ಅಂತ ಬಂದು ಹೇಳ್ಬಿಟ್ಟು ಬಂದ್ಬಿಟ್ಟೆ. ನೋಡಿ, ನಿಮ್ಗೇನಾದ್ರೂ ಟೈಮ್ ಇದ್ದರೆ ಬೆಂಗಳೂರಿಗೆ ಬಂದಾಗ ಇದು ಆಗ್ರಾ ವಿಲೇಜ್ ಬರುತ್ತೆ ಇಲ್ಲಿ ಎಚ್ ಎಸ್ ಆರ್ ಲೇಔಟಲ್ಲಿ. ಮತ್ತು ಆಗ್ರಾ ಅಲ್ಲಿ ಲೇಕ್ ಇದೆ, ಈ ಕಡೆ ಬ್ರಿಡ್ಜ್, ಆಗ್ರಾ ಬ್ರಿಡ್ಜ್ ಇದು. ಅದು ಬ್ರಿಡ್ಜ್ ಪಕ್ಕದಲ್ಲೇ ಇರುವಂಥದ್ದೇ ನಮ್ಮ ಪುರಿ ಜಗನ್ನಾಥನ ದೇವಸ್ಥಾನ, ದೇವಾಲಯ. ತುಂಬಾ ಅದ್ಭುತವಾಗಿದೆ ಈ ಒಂದು ದೇವಸ್ಥಾನ. ನೋಡಿ, ಈ ಜಗನ್ನಾಥ ದೇವಸ್ಥಾನನ ನಮ್ಮ ಬೆಂಗಳೂರಿನ ಆಗ್ರಾದಲ್ಲಿ ಸೇಮ್ ಪೂರಿ ಜಗನ್ನಾಥನ, ಒಡಿಸ್ಸಾದಲ್ಲಿರುವಂತಹ ಪೂರಿ ಜಗನ್ನಾಥನ ಒಂದು ದೇವಸ್ಥಾನದ ಹಾಗೇನೆ ಇಲ್ಲಿ ಕೂಡ ನಿರ್ಮಾಣ ಮಾಡಿದ್ದಾರೆ. ನೋಡಿ, ಇಲ್ಲಿಗೆ ಬರೋದಾದ್ರೆ ಬನ್ನಿ, ಯಾರೆಲ್ಲ ಬೆಂಗಳೂರಿಗೆ ಬರ್ತಾರ, ವಿಸಿಟ್ ಮಾಡ್ತೀರಾ, ಈ ಒಂದು ದೇವಸ್ಥಾನ ವಿಸಿಟ್ ಮಾಡಿ ಹೋಗಿ, ನಮ್ಮ ಜಗನ್ನಾಥನ ದರ್ಶನ ಮಾಡ್ಕೊಂಡು ಹೋಗಿ. ಹಾಗೆ ಈ ಒಂದು ಜಗನ್ನಾಥ ದೇವಸ್ಥಾನ, ನಮ್ಮ ಬೆಂಗಳೂರು ಜಗನ್ನಾಥನ ದೇವಸ್ಥಾನದ ಬಗ್ಗೆ ಏನು ಅನಿಸ್ತು ಅಂತ ದಯವಿಟ್ಟು ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಇನ್ನೊಂದು ಇಂಥದೇ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ take care, love you, bye.